ಮೊದಲು ಅಣ್ಣನ ವಿಡಿಯೋ ನೋಡೋಣ, ಆಮೇಲೆ ಫನ್ನಿ ಕಮೆಂಟ್ಸ್ನ ಓದೋಣ.
ಸಿಗದೆ ಹೋದರೆ ನೀನು ನನಗೆ ಅಲೆಯಲಾರೆ ಹುಚ್ಚನ ಹಾಗೆ, ಯಾಕೆ ಬೇಜಾರು ನಿಂತ್ಕೊಳ್ಳೆ ಪಾರು.
ಪಕ್ಕ ಇರೋ ಹುಡುಗಿ ಪಾಪ.
ಇವನೇನು ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡವನೆ.
ಸ್ವಲ್ಪ ಆದರೂ ತಿರುಗಿ ನೋಡಕ್ಕ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಮೀಟ್ರು ಬೇಕು ಮೀಟ್ರು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಜಾತ್ರೆಯಲ್ಲಿ ಪಾತ್ರೆ ಮಾರೋನು ಬಂದ. ಇವಾಗಲೇ ನೋಡೋಕ್ಕಾಗ್ತಿಲ್ಲ ಹೋಗಪ್ಪ. ಆ ಸೀಟಲ್ಲಿ ಕುಳಿತಿರೋ ಅಕ್ಕ, ಅಯ್ಯೋ ಬಿಟ್ಬಿಡು ಗುರು.
ನಿನ್ ಜನ್ಮಕ್ಕೆ ಹೋಗೋ.
ಈ ಥರ ಹಿಂಸೆ ಕೊಟ್ಟರೆ ಯಾರು ಬದುಕ್ತಾರೆ ಸರ್?
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಮೈಕಲ್ ಜಾಕ್ಸನ್ ಅಲ್ಲ, ಕೆಮಿಕಲ್ ರಿಯಾಕ್ಷನ್. ಪಕ್ಕದಲ್ಲಿರೋ ಹುಡುಗಿ ಜೀವವೇ ಬೇಡಾಗಿದೆ ನಿನ್ನ ನೋಡಿ. ನೋಡೋಕಾಗ್ದೆ ಅಳಕ್ಕಾಗ್ದೆ. ಚಡ್ಡಿನೂ ಬಿಚ್ಬಿಡು ಹೋಗ್ಲಿ. ಮೂಕ ಪ್ರೇಕ್ಷಕಿ ಅಕ್ಕ. ಚಪ್ರಿ ಅಲ್ಲ, ನಂಬರ್ 1 ಚಪ್ರಿ. ಕರ್ಕೊಂಡು ಹೋಗ್ರಿ ಅವ್ನ ಶೆಡ್ಡಿಗೆ.
No comments, no comments.
ಇಲ್ಲ.